ನೀವು I I ಯಾವ ಊರಿಗೆ ವಾಕಿಂಗ್ ಮಾಡಕತ್ತೀರಮ್ಮ ನೀವು? I I ಯಾವ ಊರಿಗೆ ವಾಕಿಂಗ್ ಮಾಡ್ತೀರಮ್ಮ? ಹ್ಞೂ, ಯಾವ ಊರ್ದು ವಾಕಿಂಗ್ ನಿಮ್ಮ ಗಾಡಿ? ಮತ್ತೆ ವಾಪಸ್ ಹೊತ್ತ ಗಾಡಿ ಯಾವ ಊರಿಗೆ ಗೊತ್ತದ ಗಾಡಿ? I I ಗಾಡಿ ಯಾವ ಊರಿಗೆ ಗೊತ್ತದ? I I I ಯಾವ ಊರಿಗೆ ಗೊತ್ತ ಗಾಡಿ? ಛೇ, ಹುಚ್ಚು. ಯಪ್ಪ. ಹಲೋ ಕುಸುಮ, ಬಾಯ್. ಎಕಡೆ ಹೋಗ್ತಮ್ಮ? ಹೊರಗೆ ಬರ್ತೀರಿ, ಮತ್ತೆ ವಾಕ್ ಮಾಡ್ತೀರಿ? ಏನು ಹತ್ತಿಗೆಲ್ಲವ ನೀನು, ಹೋಗು. ಬಾಯ್ ಕುಸುಮ, ಬಾಯ್, ಟಾಟಾ ಬಾಯ್. ಇಲ್ಲಿ ಗೊತ್ತ ತಂಗಿ, ಇಲ್ಲಿ ಗೊತ್ತ. ಹಾಂ.
ನನ್ನ ಪಚ್ಚಪ್ಪ ಅದ.
ಹಾಂ.
ನನ್ನ ಪಚ್ಚಪ್ಪ.
ನಿನ್ನ ಚುಪ್ಪ ಫೋನ. ಏನು ಮಾಡ್ತದ ತಂಗಿ? ಏ ಕುಟ್ಟಿ, ಅಕ್ಕಿಗೆ ಏನು ಮಾಡ್ತೀರಿ ನೀವು? ಬಾಯ್ ಕುಸುಮ, ಬಾಯ್. ಬಡಿತ, ತಲೆ ಬಡಿತದ ಅಮ್ಮ. ಹ್ಞೂ ಹ್ಞೂ ಸರಿ ಬಿಡು, ಆಡ್ತಾ ಬಿಡು ತಂಗಿ. ಬಡಿತದ ನೋಡ ಮುಖಕ್ಕೆ, ಕಣ್ಣಿಗೆ ಬಡಿತದ ಅದ. ಏಯ್ ಹುಚ್ಚಿ, ಹೇಳುದು ಹುಚ್ಚಿ, ಸರಿ ದ ಸರಿ ಬಿಡು ಬಿಡು, ಹಂಗೆ ಮಾಡ್ಬೇಡ ತಂಗಿ. ಮತ್ತೆ ಹಂಗೆ ಮಾಡ್ತಾರೆ. ಸ್ವಚ್ಛ ಮಾಡಿ ಹೋಗಮ್ಮ, ಹೋಗು ನೀನು ಹೋಗು.